ಕನ್ನಡದ ಖ್ಯಾತ ನಟಿ ಸಂಗೀತ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದೊಂದು ಆಘಾತಕಾರಿ ಸುದ್ದಿ. ನೀವು ಸಂಗೀತವನ್ನು ಚಿತ್ರರಂಗ ಮತ್ತು ಸೀರಿಯಲ್ ರಂಗದಲ್ಲಿ ನೋಡಿರ್ತೀರ, ಆದರೆ ಇಂಥ ಅದ್ಭುತವಾದಂಥ ಕಲಾವಿದೆ ಈಗ ನೆನಪು ಮಾತ್ರ ಅನ್ನೋದು ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಕನ್ನಡ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ನಾಯಕರ ಜೊತೆಗೆ ಪೋಷಕ ಪಾತ್ರದಲ್ಲಿ ಅಭಿನಯಿಸಿದಂಥ ಈ ನಟಿ ಸದ್ಯ ಸೀರಿಯಲ್ಗಳಲ್ಲೂ ಕೂಡ ಹೆಚ್ಚಾಗಿ ಕಾಣಿಸಿಕೊಳ್ತಾ ಇದ್ರು. ಇತ್ತೀಚೆಗೆ ಬಂದಂತಹ ಮಗಳು ಜಾನಕಿ ಸೀರಿಯಲ್ನಲ್ಲೇ ಕೊನೆಯ ಸೀರಿಯಲ್ ಕೂಡ ಮಾಡಿದ್ರು. ತದನಂತರ ಅವರು ಹೆಚ್ಚಾಗಿ ಎಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ. ಸಾಮಾಜಿಕ ಮಾಧ್ಯಮದಲ್ಲೂ ಕೂಡ ಅಷ್ಟಾಗಿ ಏನು ಆ್ಯಕ್ಟಿವ್ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಹೀಗೆ ಇರುವಂಥ ನಟಿ ಸಂಗೀತ ಅವರು ಚಿತ್ರರಂಗದಿಂದ ಸ್ವಲ್ಪ ದೂರನೇ ಉಳ್ಕೊಂಡಿದ್ದಾರೆ. ಸುಮಾರು 450ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 100ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯಿಸಿರುವಂಥ ಸಂಗೀತ ಅವರು ಎಲ್ಲ ನಟ ನಟಿಯರ ಜೊತೆ ಕೂಡ ಅಭಿನಯ ಮಾಡಿದ್ದಾರೆ. ನೋಡೋಕ್ಕೆ ಕೂಡ ತುಂಬಾ ಸ್ಫುರದ್ರೂಪಿಯಾಗಿ ಮುದ್ದಾಗಿರುವಂಥ ಇವರು ಯಾವ ನಾಯಕಿ ಮತ್ತು ಹೀರೋಯಿನ್ಗಳಿಗೂ ಕೂಡ ಕಮ್ಮಿ ಇಲ್ಲದಂತೆ ಇದ್ದಾರೆ. ಸದ್ಯ ಇಬ್ಬರು ಮಕ್ಕಳು ತಾಯಿಯಾಗಿರುವಂಥ ಇವರಿಗೆ ಈಗ ಸದ್ಯ 52 ವರ್ಷ ವಯಸ್ಸಾಗಿದೆ. ಹಿಂದೆ ಕೂಡ 25 ವರ್ಷದ ಯುವತಿಯ ರೀತಿಯಲ್ಲಿ ಇದ್ದಾರೆ ನಮ್ಮ ಸಂಗೀತ ಅವರು ಅಂತ ಹೇಳ್ಬೋದು. ಸದ್ಯ ಇಂಥ ಅದ್ಭುತವಾದಂಥ ಕಲಾವಿದ ನಟಿ ಏಕಾಏಕಿ ಸಿನಿಮಾ ರಂಗಕ್ಕೆ ದೂರ ಉಳಿದಿದ್ದಾರೆ. ಸ್ವಂತ ಉದ್ಯಮವನ್ನು ಮಾಡಿ ಸಾಕಷ್ಟು ಜನಕ್ಕೆ ಕೆಲಸ ಕೊಟ್ಟಿದೆ ಹೆಗ್ಗಳಿಕೆಗೆ ಸೇರ್ತದೆ. ಸದ್ಯ ಈಗ ಚೆನ್ನೈನಲ್ಲಿ ವಾಸವಾಗಿ ಸಾಕಷ್ಟು ಜನಕ್ಕೆ ಉದ್ಯೋಗವನ್ನು ಕೊಟ್ಟಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ.